ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನು ಗೋಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನು ಗೋಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರೆ.
For example,
ಉದಾಹರಣೆಗೆ
if you want to grow the mango garden,
ನೀವು ಮಾವಿನ ತೋಟ ಮಾಡಬೇಕು ಅಂತ ಅಂದರೆ
you purchase the local mango fruit matured.
ನೀವೇನು ಮಾಡಿ ಅಂದರೆ, ನಿಮ್ಮಲ್ಲಿ ಸ್ಥಾನೀಯ ಮಾವುಗಳು ಏನಿದಾವೆ, ನೀವು ಮಾವು ಮಾವಿನ ಬೆಳಿಬೇಕು ಅಂತ ಅಂದಾಗ ನಿಮ್ಮ ಸುತ್ತಲೂ ಸಿಗುವಂಥ ಸ್ಥಾನೀಯ ಮಾವಿನಗಳು, ನಾಟಿ ಮಾವಿನ ಹಣ್ಣು ಅಂತೀವಿ, ಅವನ್ನ ಅವೇನು ನೈಸರ್ಗಿಕವಾಗಿ ಬೆಳೆದಿರ್ತವೆ.
Remove the
ಯಾಕಂದರೆ ಎಲ್ಲಿ ಬಲ ಮೇಲೆ ದಿಂಡು ಮೇಲೆ ಬೆಳೆದಿರ್ತವೆ, ಆ ಹಣ್ಣುಗಳನ್ನ ತಗೊಳ್ಳಿ.
local mango tree without irrigation, giving maximum fruit every year.
ಇದನ್ನು ನೋಡ್ಬೇಕು ನೀವು. ಬಂಜಾಗಿರೋಂಥ ಗಿಡಗಳಿಂದ ತೊಗೊಳೋದಲ್ಲ. ಕೆಲವು ಆಯುಷ್ ಆಗ್ಬಿಟ್ಟು ಏನಾಗ್ಬಿಟ್ಟಿರ್ತಾವೆ, ಮುಗಿದು ತೀರಾ ನಾಲ್ಕು ಆರು ಕಾಯಿ ಬಿಡ್ತಾವೆ ಅಂತ ತೊಗೊಂಬೇಡ್ರಿ. ಯಥೇಚ್ಛವಾಗಿ ಹಣ್ಣನ್ನು ಬಿಡ್ತಿರೋವಂಥ ನಾಟಿ ಮಾವಿನ ತಳಿ ಗಿಡಗಳಿಂದ ಹಣ್ಣುಗಳನ್ನ ತಗೊಳ್ಳಿ.
By self-mutation, that tree is become resistant to the drought.
ಅಂದರೆ ತನ್ನ ಸ್ವಂತ ಇದ್ರ ಮೇಲೆ ಬೆಳವಣಿಗೆ ಆಗಿರೋದ್ರಿಂದ ಅದೇನಾಗುತ್ತೆ, ಅದರಲ್ಲಿ ಸಂಪೂರ್ಣವಾದ ರೋಗ ನಿರೋಧಕ ಶಕ್ತಿ ನಿರೋಧಕ ಶಕ್ತಿ ಅದರೊಳಗೆ ಹೆಚ್ಚಿರುತ್ತೆ.
When you take local seed, mango, and dibble the seed in the in situ, the root are going inside the soil deep. They will take the water from the deeper reservoir and we have to graft on the scion which variety you have to take. If you want to uh, Keshar, you can graft, graft the Keshar.
ನೀವು ಈ ರೀತಿ ನಿಮ್ಮ ಯಾವ ಸ್ಥಳನ ಗುರ್ತಾಕೊಳ್ಳಿ.
ಇದು ಸಸಿ ಹೇಗೆ ಮಾಡ್ತೀರಿ ಅಂದರೆ, ನೀವು ಎಷ್ಟು ಅಂತರಕ್ಕೆ ಆ ಮರನ ಕೂಡಿಸ್ತಾ ಇದ್ದೀರಿ, ಆ ಮರಕ್ಕೆ ಆ ಅಂತರಕ್ಕೆ ನೀವು ಸ್ಥಳ ಗುರುತು ಮಾಡ್ಕೊಳ್ಳಿ. ಒಂದು ಗುಂಡಿ ತೆಗೆದು ಏನು ಮಾಡ್ತೀರಿ ನೀವು, ಆ ಬೀಜನ ರೂಟ್ ಸ್ಟಾಕ್ ಅಂದರೆ ಮೂಲ ನಿಮ್ಗೇನು ಬೇಕು ನಾಟಿ ತಳಿಯ ಬೀಜವನ್ನು ತೊಗೊಂಡು ನೀವೇನು ಮಾಡ್ತೀರಿ, ಪಕ್ವಾದ ಹಣ್ಣು ಚೆನ್ನಾಗಿ ಬಲ್ತಿರೋ ಹಣ್ಣು ತೊಗೊಳ್ಳಿ, ಹಣ್ಣು ತಿಂದ್ಬಿಡಿ. ಆ ಬೀಜನ ಅಲ್ಲಿ ನಾವು ವಾಟೆನ ಏನು ಮಾಡ್ತೀವಿ, ಅಲ್ಲಿ ಆ ಜಾಗಕ್ಕೆ ಹಾಕ್ತೀವಿ. ಘನಜೀವಾಮೃತ ಅದನ್ನೆಲ್ಲ ಹಾಕ್ತಾ ತಯಾರು ಮಾಡಿ ಅವನ್ನ ಅಲ್ಲಿ ಹಾಕ್ತೀವಿ. ಹೀಗೆ ಬೆಳೆದಂಥ ಗಿಡ ಪೂರ್ಣ ಬೇರೆ ಏನಾಗುತ್ತೆ, ಭೂಮಿಯ ಭೂಜಲ ಅಂತರಾಳಕ್ಕೆ ಹೋಗುತ್ತೆ. ಅಂಥ ಸಮಯದಲ್ಲಿ ಅದು ಬೆಳೆದಾಗ ಗಿಡ ಬೆಳೆಯುತ್ತೆ. ನಿಮಗೆ ಬೇಕಾದಂಥ ಬಾದಾಮಿ ಬೇಕು, ಕೇಸರ್ ಬೇಕು, ತೋತಾಪುರಿ ಬೇಕು, ಮಾವು ಯಾವುದು ರಸ್ಪುರಿ ಬೇಕು, ನಿಮ್ಗೆ ಯಾವ ಹಣ್ಣು ಬೇಕೋ ಆ ಹಣ್ಣಿನ ಗಿಡವನ್ನು ಸೆಲೆಕ್ಟ್ ಮಾಡ್ತೀವಿ. ಮರನ
Before dibbling the seed, you add nursery soil in the pit, paste it, again paste it. In the center, you arrange one stick for identification where to, this is the place where to plant, and then sow the seed by Bijarutan treatment.
ನೀವು ಯಾವ ಜಾಗದಲ್ಲಿ ಹಾಕಬೇಕು ಅಂತ ಇದ್ದೀರಾ ಅಲ್ಲಿ ಗುಂಡಿ ಮಾಡಿರ್ತೀರ. ಅದಕ್ಕೆ ನರ್ಸರಿ ಮಣ್ಣು, ನರ್ಸರಿ ಮಣ್ಣು ಅಂದರೆ ನಾವೆಲ್ಲ ಹಾಕೋದು ಗೊತ್ತಿದೆ, ನಾರು ಇದು ಏನು ಕೋಕೋಪಿಟ್ ಅವನ್ನೆಲ್ಲ ಹಾಕಿ ನರ್ಸರಿ ಮಣ್ಣು ಮರಳಲ್ಲಿ ಹಾಕಿ ತಯಾರು ಮಾಡಿರ್ತೀವಿ. ಅದನ್ನು ಆ ಗುಂಡಿಗೆ ಭರ್ತಿ ಮಾಡಿ ಚೆನ್ನಾಗಿ ಒತ್ತಿ, ಒಂದು ಸಲ ಎರಡು ಸಲ ಒತ್ತಿ, ಒತ್ತಿದ ನಂತರ ಏನು ಮಾಡ್ತೀರಾ, ಒಂದೆರಡು ಕಡ್ಡಿಗಳನ್ನ ಗುರುತಕ್ಕಾಗಲ್ಲಿಡಿ ಎಲ್ಲಿ ಹಾಕಿದ್ದೀವಿ ಅಂತ. ಆಮೇಲೆ ಮಧ್ಯದಲ್ಲಿ ಗುಂಡಿ ತೆಗೆದು ಏನು ಮಾಡ್ತೀರಾ, ನೀವು ಹಾಕ್ಬೇಕಾಗಿರೋಂಥ ಬೀಜ, ಬಿತ್ತನೆ ಮಾಡ್ಬೇಕಂತ ಬೀಜನ ಬೀಜಾಮೃತದಲ್ಲಿ ಸಂಸ್ಕರಣೆ ಮಾಡಿ ಅಲ್ಲಿ ಬಿತ್ತನೆ ಮಾಡಿ ಮಣ್ಣು ಮುಚ್ಚಿ ಅದನ್ನು.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.